ಹೃದಯವನ್ನ ತೆರೆದು ತೋರಿಸಿದ ಮುನ್ನೂರ ಐವತ್ತನೆಯ ವರ್ಷದ ಜೂಬಲಿ ವರ್ಷವನ್ನ ಆಚರಿಸುತ್ತಿದೆ ವಿಶ್ವ ಧರ್ಮಸಭೆ. ಈ ಒಂದು ಪವಿತ್ರ ತಾಣ, ಯೇಸುವಿನ ಪವಿತ್ರ ಹೃದಯಕ್ಕಾಗಿ ಸಮರ್ಪಿತರಾದಂಥ ಈ ಒಂದು ಸ್ಥಳವು ಕೂಡ ಈ ಜೂಬಲಿ ವರ್ಷವನ್ನು ಆಧ್ಯಾತ್ಮಿಕತೆಯ ಸಿದ್ಧತೆಯೊಂದಿಗೆ ಆಚರಿಸಲು ಈ ಪ್ರಥಮ ಶುಕ್ರವಾರದಂದು ವಿಶೇಷವಾದಂಥ ಪ್ರಾರ್ಥನೆ, ವಿಶೇಷವಾದಂಥ ಪೂಜೆ ಹಾಗೂ ವಿಶೇಷವಾದಂಥ ಈ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ಜೂಬಲಿ ವರ್ಷದ ವಿಶೇಷವಾದಂಥ ಥೀಮ್, ಆ ಒಂದು ಉದ್ದೇಶ ಏನು? ನಮ್ಮೆಲ್ಲರಿಗೂ ಸಹಾಯ ಮಾಡುವಂತ ಒಂದು ಧ್ಯೇಯ ಇದೆ, ಒಂದು ವಿಶೇಷವಾದ ಧ್ಯೇಯ ಇದೆ. ಯೇಸು ನಮಗೆ ತೋರಿಸಿದ ಪ್ರೀತಿಗೆ ಅನುಗುಣವಾಗಿ ನಾವುಗಳು ಆ ಯೇಸುವಿಗೆ ಮರುಪ್ರೀತಿಯನ್ನು ತೋರಿಸುವಂಥದ್ದು. We return the love for the love of Jesus. ಯೇಸು ನಮ್ಮನ್ನು ಎಷ್ಟೊಂದು ಪ್ರೀತಿಸಿದ್ದಾರೆ ಎಂಬುದು ನಮಗೆ ಗೊತ್ತು. ಯೇಸು ನಮ್ಮನ್ನು, ಈ ಮನುಕುಲವನ್ನು ಎಷ್ಟೊಂದು ಪ್ರೀತಿಸಿದ್ದಾರೆ ಎಂಬುದನ್ನು ನಾವು ಅರಿತಿದ್ದೇವೆ. ಅವರ ಜನನ, ಅವರ ಜೀವನ, ಅವರ ಒಂದು ಪಾಡು ಮರಣ ಸಾಕ್ಷಿ, ತನ್ನ ಪ್ರಾಣವನ್ನೇ ತನ್ನ ರಕ್ತವನ್ನೇ ನಮ್ಮ ಒಂದು ಉದ್ಧಾರಕ್ಕಾಗಿ, ನಮ್ಮನ್ನು ಪ್ರೀತಿಸುವ ಸಲುವಾಗಿ ಅವರು ತ್ಯಾಗ ಮಾಡಿದ್ದಾರೆ, ಉದಾರತೆಯಿಂದ ನೀಡಿದ್ದಾರೆ. ಇಂಥ ಯೇಸುವಿಗೆ ಮಾರ್ಗ್ರೆಟ್ ಸಂತ ಮಾರ್ಗ್ರೆಟ್ ಅಲಫಾಂಗ್ ಅವರಿಗೆ ತನ್ನ ಹೃದಯವನ್ನು ತೆರೆದು ತೋರಿಸುವಾಗ ಆಕೆ ನೋಡಿದ್ದೇನು? ಆ ಹೃದಯವು ಜ್ವಾಲೆಯಿಂದ ಉರಿಯುತ್ತಿರುವುದು, ಪ್ರೀತಿಯಿಂದ ಉರಿಯುತ್ತಿರುವುದು. ಆ ಪ್ರೀತಿ ಮನುಕುಲಕ್ಕೆ, ನಾನು ಎಷ್ಟೊಂದು ಈ ಮನುಕುಲವನ್ನು ಪ್ರೀತಿಸ್ತೇನೆ, ಆದರೆ ನನ್ನನ್ನು ಅಷ್ಟು ಅವರು ಪ್ರೀತಿಸ್ತಿಲ್ವಲ್ಲ ಎಂಬ ಒಂದು ಆತಂಕದಿಂದ ಯೇಸು ತನ್ನ ಹೃದಯವನ್ನು ತೋರಿಸಿದರು. ಅದಕ್ಕಾಗಿ ಪ್ರತಿ ಶುಕ್ರವಾರ, ವಿಶೇಷವಾಗಿ ಪ್ರಥಮ ಶುಕ್ರವಾರದಂದು ಒಳ್ಳೆಯ ಪಾಪ ವಿಜ್ಞಾಪನೆ ಮಾಡಿ, ಬಲಿಪೂಜೆಯನ್ನು ಅರ್ಪಿಸಿ, ಪರಮಪ್ರಸಾದವನ್ನು ಸ್ವೀಕರಿಸಿ, ಒಂದಿಷ್ಟು ದಾನ ಧರ್ಮವನ್ನು ಮಾಡುವ ರೀತಿಯಲ್ಲಿ ಈ ಭಕ್ತಿಯ ಕಾರ್ಯಗಳನ್ನು ಮಾಡಬೇಕು. ಇದು ನನ್ನನ್ನು ಪ್ರೀತಿಸುವ ಒಂದು ಸಂಕೇತ, ಒಂದು ಗುರುತು ಎಂಬುದನ್ನ ಯೇಸು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಆದುದರಿಂದಲೇ ಈ ಒಂದು ವರ್ಷದ, ಈ ಜೂಬಿಲಿ ವರ್ಷದ ಕಾಮನ್ ಥೀಮ್, ಯೇಸು ನಮ್ಮನ್ನು ಪ್ರೀತಿಸಿದ್ದಾರೆ, ಅವರಿಗೆ ಹೇಗೆ ನಾವು ಮರುಪ್ರೀತಿಯನ್ನು ತೋರ್ಪಡಿಸುವುದು, how to return that love to Jesus.
ತಿಂಗಳು ತಿಂಗಳು ಒಂದು ವಿಶೇಷವಾದಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಒಂದು ಧರ್ಮ ಕೇಂದ್ರದಲ್ಲಿ ಯೇಸುವಿನ ಪವಿತ್ರ ಹೃದಯಕ್ಕೆ ಸಮರ್ಪಿತವಾದಂತಹ ಸ್ಥಳದಲ್ಲಿ ನಾವು ಧ್ಯಾನಿಸಲಿದ್ದೇವೆ. ಅದು ಒಂದು ವಿಶೇಷವಾದಂತಹ ಒಂದು ಉದ್ದೇಶ. ನಾವು ಯೇಸುವನ್ನು ಪ್ರೀತಿಸುವುದಾದರೆ ಹೇಗೆ ಬಡವರನ್ನು ಪ್ರೀತಿಸ್ತೇವೆ? ಆ ಪ್ರೀತಿಯನ್ನು ಮರುಪ್ರೀತಿಯಾಗಿ ನಾವು ತೋರ್ಪಡಿಸುವಾಗ, ಬಡವರನ್ನು ಪ್ರೀತಿಸಿದಾಗ, ಏನು ಇಲ್ಲದೆ ಇರುವಂತವರಿಗಾಗಿ ನಾವು ಒಂದಿಷ್ಟು ದಾನ ಧರ್ಮ ಮಾಡಿ ಪ್ರೀತಿಸುವಾಗ ಯೇಸುವನ್ನು ಪ್ರೀತಿಸಿದಂತೆ. ಪ್ರಿಯ ಸಹೋದರ ಸಹೋದರಿಯರೇ, ಶುಭ ಸಂದೇಶದಲ್ಲಿ ಯೇಸು ಮತ್ತೆಯ ಎಂಬ ಸುಂಕ ವಸೂಲಿ ಮಾಡುವವರನ್ನು ಬಾ ನನ್ನನ್ನು ಹಿಂಬಾಲಿಸು ಅಂತ ಹೇಳಿ ಕರೆದರು. ಬಾ ನನ್ನ ಹಿಂಬಾಲಿಸು ಅಂತ ಹೇಳಿ ಕರೆದಾಗ ತಕ್ಷಣ ಎಲ್ಲವನ್ನ ಬಿಟ್ಟು ಎಲ್ಲವನ್ನು ತೊರೆದು ಯೇಸುವನ್ನು ಹಿಂಬಾಲಿಸಿದನು. ತನ್ನ ಅಂತಸ್ತು, ತನ್ನ ಹಣ, ತನಗಿದ್ದಂಥ ಗೌರವ, ತನಗಿದ್ದಂಥವು ಎಲ್ಲವನ್ನು ತೊರೆದು ಯೇಸುವನ್ನು ಹಿಂಬಾಲಿಸಿದನು. ಯೇಸುವನ್ನು ಆತನು ಯೇಸುವಿನಲ್ಲಿ ಏನೋ ಒಂದನ್ನು ಗುರುತಿಸಿದನು. ಯೇಸುವಿನ ಪ್ರೀತಿ, ಮನುಕುಲದ ಮೇಲೆ ಬಂದ ಪ್ರೀತಿ, ಆ ಯೇಸುವಿಗೆ ಮರುಪ್ರೀತಿಯನ್ನು ತನ್ನ ಹಿಂಬಾಲಿಕೆಯಿಂದ ಶಿಷ್ಯರಾಗಿ ಮಾರ್ಪಟ್ಟು ತದನಂತರ ಅವರು ಮಾಡಿದಂಥ ಶ್ರೇಷ್ಠವಾದ ಕಾರ್ಯ ಏನು? ಮತ್ತೇನು ಬರೆದಂಥ ಶುಭ ಸಂದೇಶ. ಅವರು ಶುಭ ಸಂದೇಶವನ್ನು ಬರೆಯುವ ಮೂಲಕ ಯೇಸುವಿಗೆ ಸಾಕ್ಷಿಯನ್ನು ನೀಡಿದರು. ಯೇಸುವಿನ ಜನನದಿಂದ ಅವರ ಪುನ್ ಆ ಒಂದು ಸ್ವರ್ಗ, ಅವರು ಮರಳಿ ಸ್ವರ್ಗಕ್ಕೆ ಹೋಗುವಂತ ಆ ಗಳಿಗೆಯವರೆಗೂ ಅವರ ಅವರ ಬೋಧನೆಗಳು, ಅವರ ಪವಾಡಗಳು, ಅವರ ಜೀವನ, ಅವರ ಪಾಡು, ಮರಣ, ಪುನರುತ್ಥಾನ ಎಲ್ಲವನ್ನೂ ಮತ್ತೆಯನ್ನು ಬರೆದಿದ್ದಾರೆ. ಶುಭ ಸಂದೇಶ ನಾವು ಓದುತ್ತೇವೆ. ಅದೇ ಅವರು ಯೇಸುವಿಗೆ ತೋರಿದಂತ ಮರುಪ್ರೀತಿ. ಈ ಮತ್ತೇನು ಬರೆದ ಸಂದೇಶದಲ್ಲಿ ಒಂದು ಭಾಗ ಇದೆ, ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತು. ಮತ್ತೇನು ಬರೆದ ಸಂದೇಶ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ಯೇಸುವನ್ನು ಯಾರಲ್ಲಿ ನಾವು ಕಾಣಬೇಕು, ಯೇಸುವನ್ನು ಯಾರಲ್ಲಿ ನಾವು ಗುರುತಿಸಬೇಕು? ಯೇಸು ಹೇಳ್ತಾರೆ, ಎರಡನೇ ಸಾರಿ ಯೇಸು ಬರುವಾಗ, ಮೇಘದೂತ ಗಣಗಳೊಂದಿಗೆ ಬರುವಾಗ ಅವ್ರು ಏನ್ ಮಾಡ್ತಾರೆ? ಕುರಿಗಳನ್ನು ಆಡುಗಳನ್ನು ಬೇರ್ಪಡಿಸುವಂತೆ ಒಳ್ಳೆಯವರನ್ನು ಕೆಟ್ಟವರನ್ನು ಬೇರ್ಪಡಿಸುತ್ತಾರೆ. ನಾವು ವಿಶ್ವಾಸ ಪ್ರಮಾಣದಲ್ಲಿ ಹೇಳ್ತೀವಿ. ಏನ್ ಹೇಳ್ತೀವಿ ವಿಶ್ವಾಸ ಪ್ರಮಾಣದಲ್ಲಿ? ನಾವು ಅವರು ಎರಡನೇ ಸಾರಿ ಬರುವುದನ್ನ ನಾವು ಹೇಳ್ತೀವಿ. ನಾವು ಅವರು ಮರಳಿ ಬರುವರು, ಅವರು ನ್ಯಾಯ ತೀರ್ಪನ್ನು ಕೊಡಲು ನ್ಯಾಯ ತೀರ್ಪು ನ್ಯಾಯಾಧೀಶರಾಗಿ ಬರುವ, ಮೃತಪಟ್ಟವರನ್ನು ಜೀವಂತವಾಗಿರುವವರನ್ನು ಬೇರ್ಪಡಿಸುವರು. ಒಳ್ಳೆಯವರು ಕೆಟ್ಟವರು. ಈ ಲೋಕದಲ್ಲಿ ನಾವು ಹೇಗೆ ಬಾಳ್ತೀವಿ ಅದರ ಮೇಲೆ ಎಲ್ಲ ಹೊಂದಿಕೊಳ್ಳುತ್ತದೆ.
ಆಗ ಯೇಸು ಹೇಳುವಂತ ಒಂದು ಮಾತು, ಎಲ್ಲರಿಗೂ ಹೇಳುವಂತ ಒಂದು ಮಾತು, ನೀವು ನನ್ನಲ್ಲಿ ಪರರಲ್ಲಿ ಕಂಡರ, ನನ್ನನ್ನು ಪರರಲ್ಲಿ ಕಂಡ್ರ. ಹಸಿವಿನಲ್ಲಿದ್ದೆ, ಬಾಯಾರಿಕೆಯಲ್ಲಿದ್ದೆ, ಸೆರೆಮನೆಯಲ್ಲಿದ್ದೆ, ಆಸ್ಪತ್ರೆಯಲ್ಲಿದ್ದೆ, ಬೆತ್ತಲೆಯಾಗಿದ್ದೆ, ಅಂದರೆ ಬಡವರು, ಬಡವರಾಗಿದ್ದೆ, ನನ್ನನ್ನು ನೀವು ಕಂಡಿಲ್ಲ, ಅವರಲ್ಲಿ ನನ್ನನ್ನು ನೋಡಿದಿರಾ? ಬಡತನದಲ್ಲಿದ್ದವರಿಗೆ ನೀವು ಒಂದು ಒಂದು ಕುಡಿಯಲು ಒಂದಿಷ್ಟು ನೀರು ಕೊಟ್ಟಾಗ ನೀವು ನನಗೆ ಮಾಡಿದ್ದೀರಿ. ಒಂದಿಷ್ಟು ಆಹಾರವನ್ನು ಕೊಟ್ಟಾಗ ನೀವು ನನಗೆ ನೀಡಿದ್ದೀರಿ. ನೀವು ಆಸ್ಪತ್ರೆಯಲ್ಲಿ ಇರುವಂತವರು ಅನಾಥರಿಗೂ ಮತ್ತೆ ಸೆರೆಮನೆಯಲ್ಲಿರುವವರಿಗೂ ಭೇಟಿ ನೀಡಿದಾಗ ನೀವು ನನ್ನನ್ನೇ ಭೇಟಿ ಮಾಡಿದ್ದೀರಿ. ಯೇಸು ಹೇಳುವುದು, ಬಡವರನ್ನು ನಾವು ಪ್ರೀತಿಸಬೇಕು. ಬಡವರನ್ನು ಪ್ರೀತಿಸಿದಾಗ ಯೇಸುವನ್ನು ನಾವು ಪ್ರೀತಿಸ್ತೀವಿ. ಯೇಸು ಕ್ರಿಸ್ತರು ಹೇಳಿದರು.